Hello everyone, welcome back to our channel Anushruthi Art Zone. Friends, ಈಗಿನ ವಿಡಿಯೋದಲ್ಲಿ ನೀವು ನೋಡ್ತಿರ್ಬೋದು, ಉಂಗುರ ಟೈಟ್ ಆಗಿದ್ದರೆ ಹೇಗೆ ನಾವು ಈಸಿಯಾಗಿ ಅದನ್ನು ಹೊರಗೆ ತೆಗಿಬಹುದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕೆಲವರಿಗೆ ನೋಡಿ ಈ ರೀತಿ, ಈಗ ಎಕ್ಸಾಂಪಲ್ ನನ್ನ ಕೈನೇ ನೋಡಿ, ಇಲ್ಲಿ ದಪ್ಪ ಇದೆ ಅಲ್ವಾ? ಹೀಗೆ ದಪ್ಪ ಇದ್ದವಾಗ ಉಂಗುರ ಈಸಿಯಾಗಿ ಅದು ಹೊರಗೆ ಬರೋದೇ ಇಲ್ಲ. ಕೆಲವರಿಗೆ ಉಂಗುರ ಟೈಟ್ ಆಗಿರುತ್ತೆ, ತುಂಬ ದಿನದಿಂದ ಅದನ್ನು ತೆಗೆದೇ ಇರಲ್ಲ, ತುಂಬ ಟೈಟ್ ಆಗಿರುತ್ತೆ. ಅದನ್ನು ತೆಗಿಬೇಕು ಅಂದರೆ ನಾನು ಈಸಿಯಾಗಿರುವಂತಹ ಒಂದು ಟ್ರಿಕ್ಕನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕಾಗಿ ತುಂಬ ಶ್ರಮ ಪಡಬೇಕಾಗಿಲ್ಲ. ಒಂದೇ ಒಂದು ನೀವು ಈ ರೀತಿ ಹೂ ಕಟ್ಟುವ ದಪ್ಪ ದಾರ ಇರುತ್ತಲ್ವ, ಅದನ್ನು ತಗೊಳ್ಳಿ ಫಸ್ಟು. ನೋಡಿ ಎಷ್ಟು ಬೇಕು ಅಂತ ಹೇಳಿ ನೋಡಿ, ಇಷ್ಟ ಆದರೆ ಸಾಕಾಗುತ್ತೆ. ನಾನು ಇಷ್ಟು ದಾರನ ತೊಗೊಂಡ್ಬಿಟ್ಟು ನಂತರ ಈ ಬೆರಳನ್ನು, ನಾವೇನು ಉಂಗುರ ಹಾಕ್ಕೊಂಡಿದ್ದೀವಲ್ಲ ಆ ಬೆರಳನ್ನು ಈ ರೀತಿ ಮಡಚ್ಕೊಂಡ್ರೆ ಸ್ವಲ್ಪವೇ ಸ್ವಲ್ಪ ಗ್ಯಾಪ್ ಬರುತ್ತೆ ಇಲ್ಲಿ. ಆ ಗ್ಯಾಪ್ ಬಂದವಾಗ ಈ ನಾವೇನು ತೊಗೊಂಡಿದ್ವಲ್ಲ ಆ ದಾರವನ್ನು ಆ ಗ್ಯಾಪಲ್ಲಿ ನೀವು ಈ ರೀತಿ ಹಾಕಿ ನೋಡಿ. ಈ ಥರ ಮಡಚ್ದವಾಗ ಅದು ಗ್ಯಾಪ್ ಕಾಣಿಸುತ್ತೆ. ನೀವು ಯಾವ ಬೆರಳಿಗೆ ಉಂಗುರ ಹಾಕಿರ್ತೀರೋ ಆ ಬೆರಳನ್ನು ಈ ರೀತಿ ಫಸ್ಟು ತೆಗಿಬೇಕಲ್ಲ, ನೀವು ಯಾವುದು ಟೈಟ್ ಆಗಿರುತ್ತಲ್ಲ ಆ ಉಂಗುರಕ್ಕೆ ನೀವು ಈ ರೀತಿ ಹೀಗೆ ಹಾಕಿಬಿಟ್ಟು ನಂತರ ಉಳಿದಿರುವಂತಹ ದಾರನ ಮೇಲ್ಗಡೆ ಹೀಗೆ ಸುತ್ತಬಿಡಿ. ನೋಡಿ, ಈ ರೀತಿ ಸುತ್ತಕೊಂಡು ಕೆಳಗಡೆ ನೋಡಿ ಇದೇನು ದಾರ ಇದೆಯಲ್ಲ, ಈ ಸಣ್ಣ ದಾರನ ನೋಡಿ ನಿಧಾನಕ್ಕೆ ಅಪೋಸಿಟ್ ಡೈರೆಕ್ಷನಲ್ಲಿ ಈ ರೀತಿ ನೀವು ಬಿಚ್ಚಿದರೆ ಆಯಿತು. ನೋಡಿ, ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಉಂಗುರ ಹೊರಗೆ ಬಂತು ಅಂತ ಹೇಳಿ. ನಿಮಗೆಲ್ಲ ಈ ಟ್ರಿಕ್ಸ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಹೇಳಿ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮಗೇನಾದರೂ ಇದು ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ವಿಡಿಯೋಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.